ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಸಪ್ತಮ ಹಾಗೂ ಅಂತಿಮ ಸೋಪಾನವಾದಂತಹ ಉತ್ತರ ಕಾಂಡಕ್ಕೆ ಸ್ವಾಗತ. ಕೇಕೀಕಂಠಾಭನೀಲಂ ಸುರವರ ವಿಲಸದ್ವಿಪ್ರಪಾದಾಬ್ಜಚಿಹ್ನಂ ಶೋಭಾಢ್ಯಂ ಪೀತವಸ್ತ್ರಂ ಸರಸಿಜನಯನಂ ಸರ್ವದಾ ಸುಪ್ರಸನ್ನಂ ಪಾಣೌ ನಾರಾಚಚಾಪಂ ಕಪಿನಿಕರಯುತಂ ಬಂಧುನಾ ಸೇವ್ಯಮಾನಂ ನೌಮೀಢ್ಯಂ ಜಾನಕೀಶಂ ರಘುವರಮನಿಶಂ ಪುಷ್ಪಕಾರೂಢರಾಮಂ. ಪುಷ್ಪಕ ವಿಮಾನಾರೂಢನಾಗಿರುವ ರಘುವಂಶ ಶಿರೋಮಣಿ ಜಾನಕೀನಾಥನಾದ ಶ್ರೀ ರಾಮಚಂದ್ರ ಪ್ರಭುವಿಗೆ ನಿರಂತರವೂ ನಮಿಸುತ್ತೇನೆ. ಮಯೂರ ಕಂಠ ಕಾಂತಿಯಂತೆ ನೀಲವರ್ಣನು, ದೇವತೆಗಳಲ್ಲಿ ಶ್ರೇಷ್ಠನು, ಬ್ರಾಹ್ಮಣೋತ್ತಮನಾದ ಭೃಗು ಮಹರ್ಷಿಯ ಪಾದ ಪದ್ಮಗಳ ಚಿಹ್ನೆಯನ್ನು ಹೃದಯದಲ್ಲಿ ಧರಿಸಿದವನು, ಶೋಭಾ ಸಂಪನ್ನನು, ಪೀತಾಂಬರಧಾರಿಯು, ಕಮಲ ನಯನನು, ಕರದಲ್ಲಿ ಧನುರ್ಬಾಣಗಳನ್ನು ಧರಿಸಿರುವವನು, ವಾನರ ಸಮೂಹದಿಂದ ಒಪ್ಪುತ್ತಿರುವವನು, ಸಹೋದರನಾದ ಲಕ್ಷ್ಮಣ ಸ್ವಾಮಿಯಿಂದ ಸೇವಿಸಲ್ಪಡುತ್ತಿರುವವನು, ಸ್ತುತಿಸಲು ಯೋಗ್ಯನೂ ಆದ ಆ ಮಹಾತ್ಮನು ಸದಾ ಕಾಲವೂ ನಿರಂತರ ಮುಗುಳ್ನಗೆಯಿಂದ ಪ್ರಸನ್ನನಾಗಿರುವ ಜಗತ್ಪ್ರಭುವು. ಕೋಸಲೇಂದ್ರ ಪದಕಂಜ ಮಂಜುಲೌ ಕೋಮಲಾವಜ ಮಹೇಶವಮದಿತೌ ಕೋಮಲಾವಜ ಮಹೇಶವಂದಿತೌ ಜಾನಕೀ ಕರಸರೋಜಲಾಲಿತೌ ಚಿಂತಕಸ್ಯ ಮನಭೃಂಗಸಂಗಿನೌ ಕುಂದಯಿಂದುಧರಗೌರಸುಂದರಂ ಅಂಬಿಕಾಪತಿಮಭೀಷ್ಟಸಿದ್ಧಿದಂ ಕಾರುಣೀಕಕಲಕಂಜಲೋಚನಂ ನೌಮಿ ಶಂಕರಮನಂಗಮೋಚನಂ. ಕೋಸಲೇಂದ್ರನಾದ ಶ್ರೀರಾಮಚಂದ್ರನ ಸುಂದರವೂ ಅತಿ ಸುಕುಮಾರವೂ ಆದ ಪಾದ ಪದ್ಮಗಳನ್ನು ಪರಶಿವ ವಿರಿಂಚಿಯರಿಂದ ಸರ್ವದಾ ಸೇವಿಸಲ್ಪಡುವವು. ಅವು ಶ್ರೀ ಜಾನಕಿ ದೇವಿಯ ಮೃದುವಾದ ಕರ ಸರೋಜಗಳಿಂದ ನಿರಂತರ ಲಾಲಿತವಾಗಿವೆ. ಸ್ಮರಿಸುವವರ ಮನವೆಂಬ ಭೃಂಗಕ್ಕೆ ಆಶ್ರಯವಾಗಿದೆ. ಮಹಾ ಮಹಿಮೋಪೇತ ಆ ಪ್ರಭು ಚರಣ ಕಮಲಗಳಲ್ಲಿ ನನ್ನ ಮನೋಭೃಂಗವು ಸದಾ ನೆಲೆಸಲಿ.
ಕುಂದ ಕುಸುಮದಂತೆ ಚಂದ್ರ ಮತ್ತು ಶಂಖದಂತೆ ಸುಂದರ ಗೌರವರ್ಣನು, ಜಗಜ್ಜನನಿ ಪಾರ್ವತೀದೇವಿಗೆ ಪತಿಯು, ಭಕ್ತರ ಕೋರಿಕೆಗಳನ್ನು ಈಡೇರಿಸುವವನು, ದೀನ ದುಃಖಿತರ ಕನಿಕರದಲ್ಲಿ ದೀನ ದುಃಖಿತರ ಕನಿಕರದಿಂದ ಕಾಪಾಡುವ ಕಾರುಣ್ಯಮೂರ್ತಿಯು, ಮನೋಹರವಾದ ಕಮಲ ನಯನ ಶೋಭಿತನು, ಕಾಮ ವಿಕಾರದಿಂದ ಮುಕ್ತಿ ಕೊಡುವವನು, ಅರಿಷ ಅಂದರೆ ಅರಿಷಡ್ವರ್ಗಗಳನ್ನು ಓಡಿಸಿ ಮುಕ್ತಗೊಳಿಸುವವನು ಆದ ಕಲ್ಯಾಣಕಾರಿ ಶ್ರೀ ಶಂಕರನಿಗೆ ನಾನು ನಮಿಸುತ್ತೇನೆ. ಶ್ರೀರಾಮಚಂದ್ರನು ಅಯೋಧ್ಯೆಗೆ ಮರಳಿ ಬರಲು ಒಂದು ದಿನದ ಅವಧಿ ಮಾತ್ರ ಉಳಿದಿದೆ. ಆ ಲಂಕೆಯಿಂದ ಭಗವಂತನು ಶ್ರೀರಾಮಚಂದ್ರ ಪ್ರಭುವು ವಾನರ ವೀರರೊಂದಿಗೆ ಹಾಗೂ ವಿಭೀಷಣನೊಂದಿಗೆ ಈಗಾಗಲೇ ಪುಷ್ಪಕ ವಿಮಾನದಿಂದ ಹೊರಟಿದ್ದಾನೆ. ಆದರೆ ಇತ್ತ ಅಯೋಧ್ಯೆಯಲ್ಲಿ ಕಾಯುತ್ತಿರುವ ಭರತನಿಗೆ ಒಂದು ದಿನದ ಅವಧಿ ಮಾತ್ರ ಉಳಿದಿದೆ. ಅದರಿಂದ ಆದ್ದರಿಂದ ನಗರದ ಪ್ರಜೆಗಳು ಪ್ರಭುದರ್ಶನಕ್ಕಾಗಿ ಆತುರವಾಗಿ ಎದುರು ನೋಡುತ್ತಿದ್ದಾರೆ. ಶ್ರೀರಾಮನ ವಿಯೋಗದಿಂದ ಸ್ತ್ರೀ ಪುರುಷರೆಲ್ಲರೂ ಕೃಶಗಾತ್ರರಾಗಿ ಶ್ರೀರಾಮನು ಇನ್ನೂ ಏಕೆ ತಿರುಗಿ ಬಂದಿಲ್ಲ ಎಂದು ಅಲ್ಲಲ್ಲೇ ತಮ್ಮ ತಮ್ಮಲ್ಲಿ ಚರ್ಚಿಸಿಕೊಳ್ಳುತ್ತಿದ್ದಾರೆ. ಇಷ್ಟರಲ್ಲಿ ಶುಭ ಶಕುನಗಳಾಗತೊಡಗಿದವು. ಎಲ್ಲರ ಮನಸ್ಸು ಹರ್ಷಗೊಂಡಿತು. ಪ್ರಭುವಿನ ಆಗಮನವನ್ನು ಸೂಚಿಸುತ್ತಿದೆಯೋ ಎಂಬಂತೆ ನಗರದ ಎಲ್ಲೆಡೆ ರಮಣೀಯತೆ ವಿರಾಜಿಸತೊಡಗಿತು. ಶ್ರೀರಾಮಚಂದ್ರ ಪ್ರಭುವು ಸೀತಾ ಲಕ್ಷ್ಮಣ ಸಹಿತನಾಗಿ ಬರುತ್ತಿದ್ದಾನೆ, ಹೀಗೆ ಯಾರೋ ತಿಳಿಸುತ್ತಿದ್ದಾನೆ ಎಂದು ಕೌಸಲ್ಯೆ ಮೊದಲಾದ ರಾಜಮಾತೆಯರು ಆನಂದೋಲ್ಲಾಸ ಹೊಂದಿದರು. ಭರತನಿಗೆ ಭುಜ ಬಲಭುಜ ಮತ್ತು ಬಲ ಕಣ್ಣು ಪದೇ ಪದೇ ಅದುರಿದವು. ಅದು ಶುಭ ಶಕುನವೆಂದು ಭಾವಿಸಿ ಅವನು ಮನಸ್ಸಿನಲ್ಲಿ ಬಹಳ ಹರ್ಷಗೊಂಡನು. ಆದರೆ ಕೂಡಲೇ ಹೀಗೆ ಯೋಚಿಸತೊಡಗಿದನು. ನನ್ನ ಪ್ರಾಣಾಧಾರವಾದ ಅವಧಿಯು ಒಂದು ದಿನ ಮಾತ್ರ ಉಳಿದಿದೆ. ಹೀಗೆ ಆಲೋಚಿಸುತ್ತಲೇ ಭರತನ ಮನಸ್ಸಿಗೆ ಅಪಾರವಾದ ದುಃಖವಾಯಿತು. ಸ್ವಾಮಿಯು ಇನ್ನೂ ಬರಲಿಲ್ಲವಲ್ಲ, ಕಾರಣವೇನಿರಬಹುದು? ನಾನು ಕುಟಿಲನೆಂದು ತಿಳಿದು ಎಲ್ಲಾದರೂ ಮರೆತು ಬಿಟ್ಟನೆ. ಶ್ರೀರಾಮನ ಚರಣ ಕಮಲಗಳ ಅನುರಾಗಿಯಾದ ಲಕ್ಷ್ಮಣನು ನಿಜಕ್ಕೂ ಧನ್ಯನು. ಆಹಾ, ಎಂತಹ ಭಾಗ್ಯಶಾಲಿ! ಅದರಿಂದಲೇ ಅವನು ರಾಮನಿಂದ ಅಗಲಲಿಲ್ಲ. ನಾನು ಕಪಟಿ ಕುಟಿಲನೆಂದು ಭಾವಿಸಿ ಪ್ರಭುವು ನನ್ನನ್ನು ಜೊತೆಗೆ ಇರಿಸಿಕೊಳ್ಳಲಿಲ್ಲ, ಕರೆದುಕೊಂಡು ಹೋಗಲಿಲ್ಲ. ನಿಜ, ಪ್ರಭುವು ನನ್ನ ಕೃತ್ಯಗಳನ್ನು ಗಣನೆಗೆ ತೆಗೆದುಕೊಂಡರೆ ಶತಕೋಟಿ ಕಲ್ಪದವರೆಗೂ ನನಗೆ ನಿಷ್ಕೃತಿ ದೊರೆಯದು. ಆದರೆ ಪ್ರಭುವು ತನ್ನ ಸೇವಕರ ದೋಷಗಳನ್ನು ಎಂದೂ ಪರಿಗಣಿಸುವುದಿಲ್ಲ.
ಅವನು ದೀನ ಬಂಧುವು, ಅವನ ಸ್ವಭಾವವು ಅತಿ ಕೋಮಲವು. ಶ್ರೀರಾಮಚಂದ್ರ ಪ್ರಭುವು ತಪ್ಪದೇ ಬರುವನೆಂದು ನನ್ನ ಮನಸ್ಸಿನಲ್ಲಿ ದೃಢ ವಿಶ್ವಾಸವಿದೆ. ಏಕೆಂದರೆ ನನಗೆ ಎಲ್ಲ ಶುಭ ಶಕುನಗಳೇ ಆಗುತ್ತಿವೆ. ಆದರೆ ಗಡುವು ತೀರಿದ ಬಳಿಕವೂ ನಾನೇನಾದರೂ ಬದುಕಿ ಉಳಿದರೆ ಈ ಜಗತ್ತಿನಲ್ಲಿ ನನಗಿಂತ ನೀಚರು ಬೇರೆ ಯಾರೂ ಇರಲಾರರು. ಶ್ರೀರಾಮನ ವಿರಹ ಸಾಗರದಲ್ಲಿ ಭರತನ ಮನಸ್ಸು ಮುಳುಗಿ ಹೋಗಿತ್ತು. ಅದೇ ವೇಳೆಗೆ ಹನುಮಂತನು ಬ್ರಾಹ್ಮಣ ವೇಷ ತಳೆದು ಮುಳುಗುತ್ತಿರುವವನನ್ನು ಉಳಿಸಲು ಬಂದ ದೋಣಿಯಂತೆ ಬಂದನು. ದುರ್ಬಲ ಶರೀರಿಯು ಜಟ ಮುಕುಟಧಾರಿಯಾಗಿ ನಿರಂತರ ರಾಮ ರಾಮ ಎಂದು ಜಪಿಸುತ್ತಾ ಕಮಲ ನಯನಗಳಿಂದ ಪ್ರೇಮಾಶ್ರುಗಳನ್ನು ಸುರಿಸುತ್ತಾ ಕುಶಾಸನದಲ್ಲಿ ಕುಳಿತಿರುವ ಭರತನನ್ನು ಹನುಮಂತನು ನೋಡಿದನು. ಭರತನನ್ನು ನೋಡುತ್ತಲೇ ಆಂಜನೇಯನು ಆನಂದ ತುಂದಿಲನಾದನು. ಅವನ ಶರೀರ ಪುಳಕಿತವಾಯಿತು. ಕಣ್ಣುಗಳಲ್ಲಿ ಆನಂದಾಶ್ರುಗಳು ತುಂಬಿ ಬಂದವು. ಮನಸ್ಸಿನಲ್ಲಿ ಅನೇಕ ವಿಧವಾದ ಸುಖವನ್ನು ಅನುಭವಿಸುತ್ತಾ ಆತನು ಶ್ರವಣ ಸುಧಾ ಸಮನಾದ ಮಾತುಗಳನ್ನು ಆಡಿದನು. ಶ್ರೀರಾಮಚಂದ್ರನ ವಿಯೋಗದಿಂದ ನೀವು ಹಗಲಿರುಳು ಚಿಂತಾಕ್ರಾಂತರಾಗಿರುವಿರಿ. ಅವನ ಮಹೋನ್ನತ ಗುಣಗಳನ್ನೇ ನೀವು ಸಂತತ ಸ್ಮರಿಸುತ್ತಿರುವಿರಿ. ಆ ಮಹಾನುಭಾವನು ಭಕ್ತರಿಗೆ ಸುಖಪ್ರದನು, ದೇವತೆಗಳ ರಕ್ಷಕನೂ ಆದ ಶ್ರೀ ರಘುವಂಶ ಶಿರೋಮಣಿ ಅದು ಕ್ಷೇಮವಾಗಿ ಇತ್ತ ಬರುತ್ತಿದ್ದಾನೆ. ಯುದ್ಧದಲ್ಲಿ ಶತ್ರುಗಳನ್ನು ಸಂಹರಿಸಿ ಸೀತಾ ಲಕ್ಷ್ಮಣ ಸಮೇತನಾಗಿ ಆ ಪ್ರಭುವು ನಗರಕ್ಕೆ ಆಗಮಿಸುತ್ತಿದ್ದಾನೆ. ಅವನ ಪವಿತ್ರ ಕೀರ್ತಿಯನ್ನು ದೇವತೆಗಳು ಕೊಂಡಾಡುತ್ತಿದ್ದಾರೆ. ಈ ಮಾತುಗಳನ್ನು ಕೇಳುತ್ತಲೇ ಬಾಯಾರಿದವನು ಅಮೃತಪಾನ ಮಾಡಿ ನೀರಡಿಕೆಯ ನೋವನ್ನು ಮರೆತಂತೆ ಭರತನು ತನ್ನ ಎಲ್ಲ ದುಃಖಗಳನ್ನು ಮರೆತು ಇಂತೆಂದನು. ಓ ಮಹಾತ್ಮ, ನೀವು ಯಾರು? ಎಲ್ಲಿಂದ ದಯಮಾಡಿಸಿದಿರಿ? ಅಮೃತಪ್ರಾಯವಾದ ವಚನಗಳನ್ನು ನನಗೆ ಹೇಳಿದಿರಲ್ಲ. ಆಗ ಮಾರುತಿಯು ಉತ್ತರಿಸುತ್ತಾ, ಓ ಕೃಪಾನಿಧೆ, ನಾನು ಪವನನಂದನನು, ಜಾತಿಯಲ್ಲಿ ವಾನರನು, ನನ್ನ ಹೆಸರು ಹನುಮಂತ. ದೀನಬಂಧುವಾದ ಶ್ರೀರಾಮನಿಗೆ ನಾನು ದಾಸನು. ಇದನ್ನು ಕೇಳುತ್ತಲೇ ಭರತನು ದಿಗ್ಗನೆ ಎದ್ದು ಆದರದಿಂದ ಹನುಮಂತನನ್ನು ಆಲಿಂಗಿಸಿಕೊಂಡನು. ಆ ಗಾಢಾಲಿಂಗನದಿಂದ ಹೃದಯದಲ್ಲಿ ಪ್ರೇಮ ಉಕ್ಕಿ ಹರಿಯಿತು, ಆನಂದಾಶ್ರುಗಳ ಕೋಡಿ ಹರಿಯಿತು, ಶರೀರ ಹೊಂಪುಳಿಗೊಂಡಿತು. ಅವನು ನುಡಿದನು, ಆಂಜನೇಯ, ನಿನ್ನ ದರ್ಶನದಿಂದ ನನ್ನ ಎಲ್ಲ ದುಃಖಗಳು ದೂರವಾದವು. ಏಕೆಂದರೆ ನಿನ್ನ ಮಾತುಗಳಿಂದ ನಾನು ರಾಮನನ್ನೇ ನೋಡಿದಂತಾಯಿತು. ಭರತನು ಮತ್ತೆ ಮತ್ತೆ ಆತನ ಕುಶಲ ಸಮಾಚಾರವನ್ನು ಕೇಳಿದ. ಸೋದರ, ಈ ಶುಭವಾರ್ತೆಯನ್ನು ಹೇಳಿ ನೀನು ಗೈದ ಉಪಕಾರಕ್ಕೆ ನಿನಗೆ ನಾನು ಏನು ಕೊಡಬಲ್ಲೆ? ಆಲೋಚಿಸಿ ನೋಡಿದರೆ ಈ ಸಂದೇಶಕ್ಕೆ ಸರಿದೂಗುವಂತಹ ವಸ್ತುವು ಈ ಜಗತ್ತಿನಲ್ಲೇ ಇಲ್ಲವೆಂದು ತೋರುತ್ತದೆ. ಅಯ್ಯ, ನಾನು ಯಾವ ರೀತಿಯಿಂದಲೂ ನಿನ್ನಿಂದ ಋಣಮುಕ್ತನಾಗಲಾರೆ. ಈಗ ಪ್ರಭುವಿನ ವೃತ್ತಾಂತವನ್ನು ತಿಳಿಸು.
ಆಗ ಹನುಮಂತನು ಭರತನ ಚರಣಗಳಿಗೆ ಹಣೆಚಾಚಿ ಶ್ರೀರಾಮನ ವೃತ್ತಾಂತವನ್ನು ಸಾಧ್ಯಂತವಾಗಿ ಅರುಹಿದನು. ಮತ್ತೆ ಭರತನು ಹೇಳಿದನು, ವಾಯುನಂದನ, ದಯಾಳುವಾದ ಶ್ರೀರಾಮನು ಎಂದಾದರೂ ನನ್ನನ್ನು ತನ್ನ ದಾಸನೆಂದು ನೆನೆದುಕೊಳ್ಳುತ್ತಿದ್ದನೆ? ರಘುಕುಲ ಭೂಷಣನಾದ ಶ್ರೀರಾಮನು ಎಂದಿಗಾದರೂ ನನ್ನನ್ನು ತನ್ನ ದಾಸನಂತೆ ಜ್ಞಾಪಿಸಿಕೊಳ್ಳುತ್ತಿದ್ದನೆ? ಭರತನ ಈ ವಿನಮ್ರ ವಚನಗಳನ್ನು ಕೇಳಿ ಹನುಮಂತನು ಪುಳಕಿತ ಗಾತ್ರನಾಗಿ ಅವನ ಪಾದಗಳ ಮೇಲೆ ಬಿದ್ದು ಬಿಟ್ಟನು. ಮನಸ್ಸಿನಲ್ಲೇ ಇಂತು ಯೋಚಿಸಿದನು, ಚರಾಚರ ಜಗತ್ತಿಗೆ ಸ್ವಾಮಿಯಾದ ಶ್ರೀ ರಘುನಾಥನು ತನ್ನ ಶ್ರೀಮುಖದಿಂದ ಯಾರ ಗುಣಸಮೂಹವನ್ನು ನಿರಂತರ ವರ್ಣಿಸುವನು, ಅಂತಹ ವಿನಮ್ರ ಭರತನು ಪರಮ ಪುನೀತ ಹಾಗೂ ಸದ್ಗುಣ ಸಿಂಧುವಲ್ಲದೆ ಬೇರೆಯ ಬೇರೆ ಬೇರೆ ಏನು ಆಗಿರಬಲ್ಲನು? ಹನುಮಂತನು ಹೇಳಿದನು, ಪ್ರಭು, ಶ್ರೀರಾಮನಿಗೆ ನೀವು ಬಹಿಃ ಪ್ರಾಣವು, ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ಇದನ್ನು ಕೇಳುತ್ತಲೇ ಭರತನು ಅವನನ್ನು ಪದೇ ಪದೇ ಆಲಂಗಿಸಿಕೊಂಡನು. ಅವನ ಹೃದಯದಲ್ಲಿ ಹರ್ಷವು ಹಿಡಿಸದಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.